gilli nata ಅವ್ರ ಮಾತುಗಾರಿಕೆ, ಅವ್ರ ಹಾಸ್ಯ ಚಟಾಕಿ, ಅವ್ರ ಟೈಮ್ ಸೆನ್ಸ್, ಅವ್ರ ಕಾಮಿಡಿ ಪಂಚಿಂಗ್ ಡೈಲಾಗ್ಗಳು ಅದೆಲ್ಲ ಯಾವ್ದೋ ಒಂದು ಇಂಗ್ಲಿಷ್ ಕಾನ್ವೆಂಟೋ ನರ್ಸರಿಲಿ ಓದ್ಕೊಂಡ್ ಬರ್ತಾರಲ್ಲ ಆ ಮಕ್ಳಿಗೆ ಬರಲ್ಲ. ಅದೆಲ್ಲ ಬರೋದು ನಮ್ ಸರ್ಕಾರಿ ಶಾಲೆಯಲ್ಲಿ ಓದಿರೋ ಮಕ್ಳಿಗೆ ಮಾತ್ರ. ಅವ್ರು ನೋಡಿದ್ರೇನೆ ಅರ್ಥ ಆಗುತ್ತೆ ಸರ್ಕಾರಿ ಶಾಲೆ ಮಕ್ಳು ಪವರ್ ಏನು ಅಂತ.
ಸೈಲೆಂಟ್ ಹುಡುಗ, ಮಾತಾಡ್ಸಿದ್ರೆ ಅಷ್ಟೇ ಮಾತಾಡ್ತಿದ್ದಂತಹ ಒಬ್ಬ ವಿದ್ಯಾರ್ಥಿ ಇವತ್ತು.
All the best Gilli.
ಒಂದು ತೆಂಗಿನ ಮುಂಡೆಗಳವಲ್ಲ, ಕಾಯಿಗಳನ್ನೇ ತಪ್ಲ ಮಾಡ್ಕೊಂಡು, ಇದನ್ನೇ ಗಿಟಾರ್ ಮಾಡ್ಕೊಂಡು, ಇನ್ನೊಂದು ಸಣ್ಣ ಇದನ್ನ ಇದ್ ಪಿಪಿ ಮಾಡ್ಕೊಂಡು, ಯಾರೇ ನೀನು ರೋಜಾ ಹೂವೆ ಅನ್ಕೊಂಡು ಈ ಸ್ಟೈಲಲ್ಲಿ ಮಾಡಿ.
ಹ್ಮ್ ತಬ್ಲಾ ಮಾಡ್ಕೊಂಡು, ಹಾ ಹಾ ಹ್ಮ್
ಗಿಲ್ಲಿ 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 ಅಂತಾರೆ ನಿಂಗೆ ಸಿಲಿ, ಇದ್ದಂಗೆ ಹೇಳ್ತಿ ನೀನೆ ನಮ್ಗೆ ಹುಲಿ.
ದಯವಿಟ್ಟು ಇನ್ನು ಯಾರ್ಯಾರು ನನ್ನ shreeasamanya ಚಾನೆಲ್ನ subscribe ಮಾಡ್ಕೊಂಡಿಲ್ವಾ ಅವರೆಲ್ಲ ಬಿರ್ಬಿರ್ನೆ ಮಾಡ್ಕೊಬಿಡಿ ಅಂತ.
ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ಗೇಣು ಬಟ್ಟೆಗಾಗಿ.
ಸ್ನೇಹಿತರೆ, ಇದೇ ನಮ್ಮ gilli nata, bigboss gilli nata ಅವರು ಓದಿರುವಂತ ಸರ್ಕಾರಿ ಶಾಲೆ. ಈ ಶಾಲೆಯಲ್ಲಿ ಆ, gilli nata ಅವರು ಆಡ್ಕೊಂಡು ಕುಣ್ಕೊಂಡು ಇದೇ ಒಂದು ಕ್ಲಾಸ್ ರೂಮ್ ಅಲ್ಲಿ ಇದೇ ಬೋರ್ಡ್ ಅಲ್ಲಿ ಆ ಈ ಕಲ್ತ್ಬಿಟ್ಟು ಇವತ್ತು ಆ ಮಟ್ಟಕ್ಕೆ ಹೋಗೋರೆ. ಆ, ನೋಡಿ, ಹಾಯ್ ಮಾಡ್ರಪ್ಪ ಎಲ್ಲ gilli nata ನಂಗೆ. ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ gilli nata ಅವ್ರು ಓದಿರೋ ಶಾಲೆನ. ದಯವಿಟ್ಟು ಅವ್ರಿಗೆ gilli nata ಅವ್ರಿಗೆ bigboss ಸೀಸನ್ ಫಿನಾಲೆ ಅವ್ರಿಗೆ ಅವರು ಗೆದ್ದೇ ಗೆಲ್ತಾರೆ. ಅಲ್ಲಿವರೆಗೂ ಕೂಡ ನಿಮ್ಮೆಲ್ಲರೂ ಸಪೋರ್ಟ್ ಅವ್ರಿಗೆ ಬೇಕು. ಪ್ರತಿಯೊಬ್ರು ವೋಟ್ ಮಾಡೋ ಮುಖಾಂತರ ನಮ್ gilli nata ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದೀನಿ.
ಸವಿ ಸವಿ ನೆನಪು ಸಾವಿರ ನೆನಪು.
ಈ ಊರಿನ ಪ್ರತಿಭೆ ಇಷ್ಟೊಂದು ಬೆಳೆದು bigboss ಅಲ್ಲಿ ಒಂದು ಸ್ಥಾನವನ್ನ ಪಡ್ಕೊಂಡು ಆಟ ಆಡ್ತಾ ಇದ್ದಾರೆ ಅಂದ್ರೆ ನಮ್ಗೆಲ್ಲರಿಗೂ ಹೆಮ್ಮೆ ವಿಷಯ.
ಹ್ಮ್
ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಮತ್ತೆ ಅವರು ತುಂಬಾ ಚೆನ್ನಾಗಿ ಆ ಏನ್ ಮಾಡ್ತಾರೆ, ಎಲ್ಲರನ್ನೂ ಸಹ ಉತ್ತೇಜಿಸ್ತಕ್ಕಂತ ಒಂದು ಕವನಗಳನ್ನ ಮತ್ತು ಪ್ರಾಸಬದ್ಧವಾಗಿ ಕವನಗಳನ್ನ ರಚನೆ ಮಾಡಿ ಎಲ್ಲರಿಗೂ ಸಹ ಬಹಳ ಖುಷಿ ಕೊಡ್ತಾ ಇದೆ.
ಹೌದು. ಹ್ಮ್ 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 ಹ್ಮ್
ಅದೊಂದು ಹೆಮ್ಮೆಯ ವಿಷಯ. ಎಷ್ಟೇ ಓದಿದ್ರು ಸಹ ಅಷ್ಟೊಂದು ಆ ಪ್ರಾಸಬದ್ಧವಾಗಿ ಕವನಗಳನ್ನ ರಚನೆ ಮಾಡೋದು ಕಷ್ಟ ಇದೆ.
ಹ್ಮ್
ಈ ಒಂದು ಹಳ್ಳಿಯಲ್ಲೇ ಬೆಳೆದಂತಹ ಪ್ರತಿಭೆ ಅಷ್ಟು ಚೆನ್ನಾಗಿ ಚೆನ್ನಾಗಿ ಕವನಗಳನ್ನ ರಚನೆ ಮಾಡಿ ಎಲ್ಲರನ್ನೂ ಸಹ ರಂಜಿಸ್ಕೊಂಡು ಹಾಸ್ಯಮಯವಾಗಿ ಎಲ್ಲರನ್ನೂ ಇರಿಸ್ತಾರೆ.
ಹ್ಮ್ ಹ್ಮ್
ಮತ್ತು ತುಂಬಾ ಉತ್ತಮವಾಗಿ bigboss ನಲ್ಲಿ ತುಂಬಾ ಚೆನ್ನಾಗಿ ಆಟವನ್ನ ಆಡ್ತಾ ಇದ್ದಾರೆ.
ಹ್ಮ್
ಅವ್ರೆಲ್ಲರ ಅವ್ರಿಗೆ ನಮ್ಮೆಲ್ಲರ ಆಶೀರ್ವಾದ ಇದೆ.
ಹ್ಮ್
bigboss ನಲ್ಲಿ ಅವ್ರು ಗೆದ್ದು ಬರ್ಲಿ ಅಂತ ನಾವೆಲ್ಲರೂ ಸಹ ಆಶಿಸ್ತೀವಿ.
gilli ನಟನ ಬಗ್ಗೆ ಹೇಳ್ಬೇಕಾದ್ರೆ gilli nata ಕೂಡ ಈಗ ಹೊರಹೊಮ್ಮತಿರ್ತಕ್ಕಂಥ ಪ್ರತಿಭೆ.
ಹ್ಮ್
ಅವರು ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶಕ್ಕೆ ಒಂದು ಉತ್ತಮವಾದ ಪ್ರತಿಭೆ ಆಗ್ಲಿ ಅಂತ ಹಾರೈಸ್ತೇನೆ. ಅವರ ಹಿಂದೆ ಬರ್ತಕ್ಕಂಥ ಮಕ್ಕಳನ್ನ ಪ್ರೋತ್ಸಾಹಿಸ್ಲಿ ಅಂತ ಹೇಳ್ತಾ ಅವ್ರಿಗೆ ದೇವರು ಆರೋಗ್ಯ ಆಯಸ್ಸನ್ನು ಕೊಟ್ಟು ಆ ಅವರ ನಟನೆಯಲ್ಲಿ ಮತ್ತೆ ಆ ಬೇರೆ ಎಲ್ಲಾ ರಂಗದಲ್ಲೂ ಕೂಡ ಹೆಚ್ಚು ಉನ್ನತಿ ಗಳಿಸ್ಲಿ ಅಂತ ಹೇಳಿ ಹಾರೈಸ್ತೇನೆ.
ಹಾಗೆ ನೀವು bigboss ನೋಡ್ತಾ ಇದ್ದೀರಾ?
ಹ್ಮ್ ನೋಡ್ತಾ ಇದ್ದೀನಿ.
ಏನ್ ಅನ್ಸುತ್ತೆ ಅವ್ರ ಆಟದ ಬಗ್ಗೆ?
ಆ, ಉತ್ತಮವಾದ ಪ್ರತಿಭೆ ಇದೆ.
ಹ್ಮ್
ಮತ್ತೆ ಅವನೇ ಆ, ಮತ್- ಮತ್ತೆ ಪ್ರಥಮ ಸ್ಥಾನದಲ್ಲಿ ಬರ್ತೇನೆ ಅಂತೇಳಿ ನನ್ನ ಅನಿಸಿಕೆ.
ಹ್ಮ್. ಹ್ಮ್
ಮತ್ತೆ ನಮ್ಮ ಅಕ್ಕಪಕ್ಕದವರೆಲ್ಲ ತುಂಬಾ ಆಸಕ್ತಿ ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಇವನ್ನ ನನ್ನ ಮಕ್ಕಳು ಕೂಡ ಅವರ ಅಭಿಮಾನಿಗಳು ಅಂತ ಹೇಳ್ಕೋಬಹುದು, ಅಭಿಮಾನಿಗಳಾಗಿದ್ದಾರೆ.
gilli nata ಅವ್ರ ಅಭಿಮಾನಿಗಳು. ಹ್ಮ್
ಅವರು ಡ್ಯೂಟಿ ಬಿಟ್ಟು ಬಂದು ರೀಲ್ಸ್ ಹಾಕೊಂಡು ನೋಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಅಂದ್ರೆ ಎಷ್ಟು ಅಭಿಮಾನ ಇದೆ ನೋಡ್ರಿ.
ಹ್ಮ್
ಅವನು ಉತ್ತಮವಾದಂತ ಪ್ರತಿಭೆ ಇದೆ ಅಂತ ಅನ್ಕೊಂಡೆ.
ಸವಿ ಸವಿ ನೆನಪು ಸಾವಿರ ನೆನಪು.
ಸ್ನೇಹಿತರೆ, ಇದೇ ನಮ್ ಗಿಲ್ಲಿಯವರು ಹತ್ತನೇ class S S L C batch ಅಲ್ಲಿ ಕೂತ್ಕೋತಾ ಇದ್ದಂತ ಲಾಸ್ಟ್ ಬೆಂಚ್ ಇದು. ಇದರಲ್ಲಿ ಮೂರನೇ ಪ್ಲೇಸ್ ಅಲ್ಲಿ ಅವರು ಕೂತ್ಕೋತಾ ಇದ್ರಂತೆ. ಇಲ್ಲೇ ಕೂತ್ಕೊಂಡು ಅವರು ಓದ್ತಾ ಇದ್ರಂತೆ ಚೆನ್ನಾಗಿ, ಮತ್ತೆ ಚೆನ್ನಾಗಿ ತರಲೆನೂ ಕೂಡ ಮಾಡ್ತಾ ಇದ್ರಂತೆ. ತುಂಬಾ ಸೈಲೆಂಟ್ ಆಗಿದ್ರಂತೆ ಸ್ಕೂಲಲ್ಲಿ. ಇವಾಗ ಫುಲ್ ವೈಲೆಂಟ್ ಆಗ್ಬಿಟ್ಟವ್ರೆ, ಮಾತಾಡ್ತಾ ಇರ್ಲಿಲ್ವಂತೆ, ಇವಾಗ ಮಾತೇ ನಿಲ್ಲಿಸ್ತಾ ಇಲ್ಲ. ಆ ತರ gilli bigboss ಅವರು ಇವಾಗ ಗೆಲ್ಲಿ ಅಂತ ಅವ್ರ ಶಿಕ್ಷಕ ಶಿಕ್ಷಕ ವೃಂದ ಮತ್ತೆ ಆ, ಈ ಶಾಲೆ ವಿದ್ಯಾರ್ಥಿಗಳೆಲ್ಲ ಕೇಳ್ಕೊತಾ ಇದ್ದಾರೆ. ಅವರು ಗೆದ್ದು ಬರ್ಲಿ ಅಂತ ನಾನು ಕೂಡ ಕೇಳ್ಕೊತಾ ಇದ್ದೀನಿ.
ನಮ್ಮ ನಟರಾಜು ಓದ್ತಿದ್ದಂತಹ ಶಾಲೆ ಹತ್ತನೇ ತರಗತಿಯಲ್ಲಿ ಕೊನೆಯ ಬೆಂಚಿನ ಕೊನೆಯ ವಿದ್ಯಾರ್ಥಿ. ಅವನು ಕೂರ್ತಿದ್ದಂತಹ ಒಂದು ಜಾಗ, ಈ ಒಂದು ಸ್ಥಳದಲ್ಲೇ ಅವನು ಕೂತ್ಕೊಂಡು ವಿದ್ಯಾಭ್ಯಾಸವನ್ನ ಮಾಡ್ತಿದ್ದಂತಹ ಗ್ರಾಮೀಣ ಪ್ರತಿಭೆ. ಈಗ colors kannada ದಲ್ಲಿ ನಡೀತಿರುವಂತಹ bigboss ಇದರಲ್ಲಿ ತುಂಬಾ ಅತ್ಯುತ್ತಮವಾದಂತಹ ಪ್ರತಿಭೆಯನ್ನ ತೋರ್ತಾ ಇದ್ದಾನೆ. ಸಾರ್ವಜನಿಕ ಪ್ರೌಢಶಾಲೆ ಮಳವಳ್ಳಿ ತಾಲೂಕಿನ ಒಂದು ಗ್ರಾಮೀಣ ಹಳ್ಳಿ ಪ್ರದೇಶ ಬಂಡೂರು. ಈ ಬಂಡೂರಿನ ಒಂದು ಪ್ರತಿಭೆ ಅವನು ಓದ್ತಿದ್ದಂತಹ ಒಂದು ಸಂದರ್ಭದಲ್ಲಿ ತುಂಬಾ ಸರಳವಾಗಿದ್ದಂಥವನು, ಸೈಲೆಂಟ್ ಹುಡುಗ, ಮಾತಾಡ್ಸಿದ್ರೆ ಅಷ್ಟೇ ಮಾತಾಡ್ತಿದ್ದಂತಹ ಒಬ್ಬ ವಿದ್ಯಾರ್ಥಿ ಇವತ್ತು ತನ್ನ ಒಂದು ಪ್ರತಿಭೆಯಿಂದ ಕನ್ನಡಿಗರ ಮನದಾಳದಲ್ಲಿ ಯುವಕರ ಮನಸ್ಸಿನಿಂದ ಹಿಡಿದು ವೃದ್ಧರವರೆಗೂ ಸಹ ತನ್ನ ಹಾಸ್ಯ ಪ್ರವೃತ್ತಿಯಿಂದ ಜನಮನವನ್ನ ಗೆದ್ದಿದ್ದಾನೆ. ಅವನ ಒಂದು ಪ್ರತಿಭೆ ಇಲ್ಲಿ ನಿಲ್ಲೋದು ಬೇಡ, ಇಡೀ ಒಂದು ಜಗತ್ತಿನಾದ್ಯಂತ ಬೆಳಗಲಿ ಅಂತ ಹೇಳ್ತಾ, ಜೊತೆಗೆ ಅವನ ಒಂದು ಪ್ರತಿಭೆ ಇನ್ನೂ ಸಹ ಮುಂದುವರಿಬೇಕು. ಆ ನಿಟ್ಟಿನಲ್ಲಿ ಕನ್ನಡಿಗರು ಆ ಒಂದು ಈ ಒಂದು bigboss ಶೋನಲ್ಲಿ ಅವನನ್ನ ವಿಜೇತರನ್ನಾಗುವುದರ ಮೂಲಕ ಅವನ ಪ್ರತಿಭೆಯನ್ನ ಆ, ಜನಪ್ರಿಯಗೊಳಿಸ್ಬೇಕು ಅಂತ ಈ ಮೂಲಕ ಅವರ ಶಿಕ್ಷಕಿ ಬಿ ಸಿ ಪ್ರಮೀಳಾ, ಸಾರ್ವಜನಿಕ ಪ್ರೌಢಶಾಲೆ ಕನ್ನಡ ಭಾಷಾ ಶಿಕ್ಷಕಿಯಾಗಿ ನಾನು ಹಾರೈಸ್ತಾ ಇದ್ದೀನಿ. ಜೊತೆಗೆ ಆ ವಿದ್ಯಾರ್ಥಿಯನ್ನ ನಾವು ನೋಡೋದಾದ್ರೆ ಅವನು ಯಾವಾಗ್ಲೂ ಸಹ ಗ್ರಾಮ್ಯ ಅವನ ಮಾತಿನ ಶೈಲಿ ಎಲ್ಲರೂ ಸಹ ಗಮನಿಸ್ತಾ ಇದ್ದೀರಾ. ಅವನು ಯಾವುದೂ ಸಹ ಒಂದು ಮುಚ್ಚು ಬರೆ ಮರೆ ಇಲ್ಲ, ಓಪನ್ ಹಾರ್ಟ್ ಇದ್ದ ಹಾಗೆ ಅವನು. ಎಲ್ಲರನ್ನು ಸಹ ನಾವು ನೋಡೋದಾದ್ರೆ ಅವನು ಒಂದು ಸ್ವಲ್ಪನೂ ಸಹ ಈ ತರ ಹೇಳ್ಬಾರ್ದಾ ಹೇಳ್ಬೇಕಾ ಅನ್ನುವಂಥದ್ದನ್ನ ಯೋಚನೆ ಮಾಡಲ್ಲ. ಅವ್ನು ಏನಾಗುತ್ತೆ ಅದನ್ನ ತಕ್ಷಣನೇ ಅವನ ಪ್ರತಿಭೆ ಎಷ್ಟಿದೆ ಅಂತಂದ್ರೆ ಒಂದು ಸಣ್ಣ ಸಣ್ಣ ಒಂದು ಪ ಇದ್ರಲ್ಲೂ ಸಹ ಮಾತಿನಲ್ಲೂ ಸಹ ಅವನು ಪ್ರಾಸಬದ್ಧವಾಗಿ ಮಾತಾಡುವಂಥದ್ದನ್ನ ನೀವೆಲ್ಲರೂ ಸಹ ನೋಡಿದಿರ. ಹಾಗಾಗಿ ಅವನು ನನಗೆ ಒಂದು ಮಹದಾಸೆ, ನಮ್ಮ ಒಂದು ಗ್ರಾಮೀಣ ಪ್ರತಿಭೆ ಎಲ್ಲಾ ವಿದ್ಯಾರ್ಥಿಗಳಿಗೂ ಮಾದರಿಯಾಗ್ಬೇಕು. ಜೊತೆಗೆ ಅವನು ಅವನ ಹೆಸರೇ ಇದೆ ನಟರಾಜು ಅಂತ, ಎಲ್ಲರೂ ಸಹ ನನ್ನ gilli nata ಅಂತೇಳಿ ಹಾಸ್ಯ ಆ ವ್ಯಕ್ತಿಯಾಗಿ ಪ್ರಯ ನೀವು ಗುರುತಿಸಿದ್ದೀರಾ. ಆದ್ರೆ ಅವನ ಒಂದು ಆ ಆ, ಭಾವನೆಯನ್ನ ಜೊತೆಗೆ ಅವನ ಒಂದು ಆಕಾರವನ್ನ ನೀವು ನೋಡಿದರೆ, ಅವನ ವ್ಯಕ್ತಿತ್ವವನ್ನ ನೀವು ಗುರುತಿಸೋದಾದ್ರೆ ನಿಜಕ್ಕೂ ಸಹ ಅವನು ಒಬ್ಬ ಅತ್ಯುತ್ತಮವಾದಂತಹ ನಾಯಕ ನಟನಾಗಿ ನಾನು ನೋಡ್ಬೇಕು ಅನ್ನುವಂತಹ ಹಂಬಲ. ಹಾಗಾಗಿ ಎಲ್ಲಾ ಆ, ಜನತೆ ಅವನನ್ನ ಆ, ನಟನಾಗಿ ಮಾಡ್ಬೇಕು ಅಂತ ಹೇಳಿ ನಾನು ಕೋರ್ಕೊಳ್ತಾ ಇದ್ದೀನಿ. ಜೊತೆಗೆ ಇದ್ರಲ್ಲಿ ನೀವು ಅದಕ್ಕೆ ನಾಂದಿ ಈ bigboss ಅಲ್ಲಿ ಅವನನ್ನ ವಿಜೇತರನ್ನಾಗಿ ಮಾಡುವುದರ ಮೂಲಕ, ನೀವು ಅವ್ರಿಗೆ ವೋಟ್ ಮಾಡುವುದರ ಮೂಲಕ ನಿಮ್ಮ ಮತವನ್ನ ನೀಡಿ ಆತನನ್ನ ವಿಜೇತನಾಗಿ ಮಾಡ್ಬೇಕು ಅಂತ ಹೇಳಿ ಆ, ಹಾರೈಸ್ತಾ ಇದ್ದೀವಿ. ಶುಭವಾಗ್ಲಿ ನಟರಾಜ್.
ನಮ್ಮ gilli nata ಅವರು ಎಸ್ ಎಸ್ ಎಲ್ ಸಿನಲ್ಲಿ ಲಾಸ್ಟ್ ಬೆಂಚಲ್ಲಿ ಕೂರ್ತಿದ್ದ.
ಹ್ಮ್.
ಒಂದು ಐದು ಮಕ್ಕಳು ಅಲ್ಲಿ ಅವ್ರ ಫ್ರೆಂಡ್ಶಿಪ್ ಇದ್ರು ಅವನ ಅವನ ಜೊತೆನಲ್ಲಿ.
ಹ್ಮ್.
ಆದ್ರೆ ಚೆನ್ನಾಗೂ ಓದ್ತಾ ಇದ್ದ, ಚೆನ್ನಾಗಿ ಆಟನೂ ಆಡ್ತಾ ಇದ್ದ.
ಹ್ಮ್.
ಆದ್ರೆ ಹೆಚ್ಚಾಗಿ ನಾನೇ ಅವನಿಗೆ ಆ ಟೈಮಲ್ಲಿ ಬರೀದಾಗ ಓದಿದಾಗ ಹೊಡೆದಿದ್ದೀನಿ, ಬೈದಿದ್ದೀನಿ, ಬುದ್ಧಿವಾದ ಹೇಳಿದೀನಿ.
ಹ್ಮ್.
ಮತ್ತೆ ಹೊರಗಡೆ ಫೀಲ್ಡ್ ಬಂದಾಗ ಕೂಡ ಆಟಕ್ಕೆ ಪಾಠಿಕೆಗಳಲ್ಲಿ ಕೂಡ ನಾನೇ ಕೂಡ ಕಲ್ಸಿದ್ದೀನಿ ಅವನಿಗೆ.
ಹ್ಮ್. ಹ್ಮ್.
ಲಾಂಗ್ ಜಂಪ್ ಆಗಿರ್ಬೋದು, ಹೈ ಜಂಪ್ ಆಗಿರ್ಬೋದು, ಕಬಡ್ಡಿ, ಖೋಖೋ ಎಲ್ಲವನ್ನು ಕೂಡ ಅವ್ರಿಗೆ ಹೇಳ್ಕೊಟ್ಟಿದೆ.
ಹ್ಮ್.
ಆದ್ರೆ ಕೂಡ ಇವತ್ತಿನ ದಿನ gilli nata ಅವರು ಇಷ್ಟೊಂದು ಮುಂದುವರೆದಿದ್ದಾನೆ ಅಂತ ಅಂದ್ಬಿಟ್ಟು ನನ್ನ ಸ್ಟೂಡೆಂಟು ನಮ್ಮ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಬಂಡೂರು ಗ್ರಾಮದಲ್ಲಿ ಈಗ ಸಾರ್ವಜನಿಕ ಪ್ರೌಢಶಾಲೆಯಲ್ಲಿ ಓದಿರ್ತಕ್ಕಂಥದ್ದು ನನಗೆ ತುಂಬಾ ಹೆಮ್ಮೆ. ಅವನು ಇಷ್ಟೊಂದು ಮುಂದುವರಿತಾನೆ ಅಂತ ನಿಜವಾಗ್ಲೂ ಕೂಡ ಅನ್ಕೊಂಡಿರ್ಲಿಲ್ಲ.
ಹ್ಮ್.
ಇವತ್ತು ನಮ್ಮ ಮಂಡ್ಯ ಜಿಲ್ಲೆಗೆ ಮಳವಳ್ಳಿ ತಾಲೂಕಿಗೆ ಏನ್ ಮಂಡ್ಯ ಅಂತಲೇ ಹೆಸರು ಹೇಳ್ತಿದ್ದಾರೆ. ಇವತ್ತು ಎಲ್ಲರೂ ಕೂಡ ಮಂಡ್ಯ ಜಿಲ್ಲೆಯವರು ಇವತ್ತು ಕೂತು ನೋಡ್ತಾ ಇದ್ದಾರೆ, ನಗ್ತಾ ಇದ್ದಾರೆ. ಅವನ್ನ ಮಾಡ್ತಕ್ಕಂಥ ಮಿಮಿಕ್ರಿ ಆಟಗಳು ಎಲ್ಲವನ್ನು ಕೂಡ ಒಂದು ಗ್ರಾಮೀಣ ಮಟ್ಟದಲ್ಲಿ ಬಂದಂತ ವಿದ್ಯಾರ್ಥಿ ಇಷ್ಟೊಂದು ಪ್ರತಿಭೆ ಇದೆಯಾ ಅಂತಕ್ಕಂಥದ್ದು ತುಂಬಾ ನಮ್ಗೆ ಕುತೂಹಲ ಆಗುತ್ತೆ. ನಮ್ಮ ಶಿಕ್ಷಕರಿಗೆ, ನಮ್ಗೆ, ತಂದೆ ತಾಯಿಗಳಿಗೆ, ನಮ್ಮ ಊರಿನ ಅಕ್ಕಪಕ್ಕದವ್ರಿಗೆ ಎಲ್ಲರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ.
ಈ gilli nata.
ನಟನವರು ಇವಾಗ ಇಷ್ಟೆಲ್ಲ ಪ್ರತಿಭೆನ ತೋರಿಸಿ ನಲ್ಲಿ ಮೂಳೆ ಅಂತಕ್ಕಂಥದ್ದು ಮತ್ತೆ ಒಂದು ಸವಗಾರವನ್ನ ಮನ್ಸಿ ಅಕ್ಕ ತಂಗಿಯರು ಭಾಗಕ್ಕೆ ಬಂದಂತ ವಿಚಾರಗಳನ್ನ ನೋಡಿ ಅವ್ರು ಯಾವ್ಯಾವ ತರ ಗ್ರಾಮೀಣ ಮಟ್ಟದಲ್ಲಿ ಯಾವ್ಯಾವ ತರ ನಡೀತಾ ಇದೆ, ಹೇಗಾಗ್ತಾ ಇದೆ ಅಂತಕ್ಕಂಥ ಎಲ್ಲವನ್ನೂ ಕೂಡ ತಿಳ್ಕೊಂಡು ಗ್ರಾಮೀಣ ಜನರಿಗೆ ಮಂದಟ್ಟು ಮಾಡ್ತಕ್ಕಂಥದ್ದು ಮತ್ತೆ ಖುಷಿ ತರ್ತಕ್ಕಂಥ ವಿಚಾರವನ್ನ ನೋಡಿ ನಮ್ಮ ಜನಗಳೆಲ್ಲ ಕೂಡ ಇವತ್ತು ಕೂಡ ಹೆಮ್ಮೆ ಪಡ್ತಿದ್ದಾರೆ. ಒಬ್ಬ bigboss ಅಲ್ಲಿ ಕೂಡ ಒಳ್ಳೆ ಹೆಸರನ್ನ ಕೊಡ್ತಾರೆ, ಒಳ್ಳೆ ಗೆಲುವನ್ನ ಸಾಧನೆ ಮಾಡ್ತಾರೆ ಅಂತಕ್ಕಂಥ ಹಠ ಛಲ ಅವರಲ್ಲಿ ಇದೆ, ಮಾಡೇ ಮಾಡ್ತಾರೆ. ನನ್ನ ಆಶೀರ್ವಾದನೂ ಕೂಡ ಅವ್ರಿಗೆ ನನ್ನ ಸ್ಟೂಡೆಂಟ್ ಆಗಿರೋದ್ರಿಂದ ಹೆಚ್ಚಿನ ಆಸಕ್ತಿ ಮತ್ತೆ ಆಶೀರ್ವಾದವನ್ನು ಕೂಡ ಮಾಡ್ತೀನಿ. ಆ bigboss ಅಲ್ಲಿ ಗೆದ್ದೇ ಬರ್ತಾರೆ ಅಂತಕ್ಕಂಥ ಭರವಸೆ ಇದೆ. ಅಂತ ಪ್ರತಿಭೆನೂ ಕೂಡ gilli nata ಅವ್ರಿಗೆ ಇದೆ, ಮಾಡೇ ಮಾಡ್ತಾರೆ. ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ, ಮತ್ತೆ ನಮ್ಮ ಶಾಲೆಗೆ, ನಮ್ಮ ಟೀಚರ್ಸ್ಗಳಿಗೆ, ನಮ್ಮ ಊರ ಅಕ್ಕಪಕ್ಕದ ಊರಿಗೂ ಕೂಡ ಎಲ್ರಿಗೂ ಕೂಡ ಅವರು ಹೆಚ್ಚಿನ ಒಂದು ಪ್ರಶಸ್ತಿಯನ್ನು ಕೊಟ್ಟು ನಮ್ಮೆಲ್ಲರನ್ನೂ ಕೂಡ ನೋಡ್ತಾರೆ ಅಂತಕ್ಕಂಥ ಆಸೆ ಆಸೆಯನ್ನು ಇಟ್ಕೊಂಡು ನಾನು ಅವ್ರ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ ಸರ್.
ಈಗಾಗಲೇ bigboss ನೋಡ್ತಾ ಇರ್ತಕ್ಕಂಥ ಎಲ್ಲ ನಮ್ಮ ಕರ್ನಾಟಕದ ಜನತೆಗೂ ಗೊತ್ತು. ಈಗಾಗಲೇ ಹೇಗೆ ಭರ್ಜರಿ ಬ್ಯಾಚುಲರಲ್ಲಿ ಅವರು ರನ್ನರ್ ಅಪ್ ಆದರು. ಈಗ ಆಲ್ರೆಡಿ ನಮ್ಮ ಗ್ರಾಮೀಣ ಆ, ಎಲ್ಲ ಜನಗಳಲ್ಲಿ ಈ ಸಾರಿ bigboss ಅಲ್ಲಿ ಈ ನಮ್ಮ gilli nata ಅವರೇ ವಿನ್ ಆಯ್ತಾರೆ ಅಂತ ನಮ್ಮ ಎಲ್ಲ ಜನಗಳು ಆಸೆ ಆಕಾಂಕ್ಷೆ ಆಗಿದೆ. ಅದೇ ರೀತಿಯಲ್ಲಿ ಅವರು ತಮ್ಮ ಕರ್ತವ್ಯವನ್ನು bigboss ನಲ್ಲಿ ನಿರ್ವಹಿಸ್ತಾ ಇದ್ದಾರೆ. ಅವರು ಈ ರೀತಿಯಲ್ಲಿ bigboss final ಅಲ್ಲಿ ಸ್ಪರ್ಧೆ ನಲ್ಲಿ ವಿಜೇತರಾಗಿ ಈ ಅವರ ನಮ್ಮ ದಡ್ಪುರ ಅವರ ಸ್ಥಳೀಯವಾಗಿ ಅವರ ಹುಟ್ಟಂತ ಊರು ಹಾಗೂ ನಮ್ಮ ಬಂಡೂರು ಅವರು ನಮ್ಮ ಪ್ರೌಢಶಾಲೆಯಲ್ಲಿ ಅಭ್ಯಾಸ ಮಾಡ್ತಕ್ಕಂಥದ್ದು ಹಾಗೂ ನಮ್ಮ ಮಳವಳ್ಳಿ ಹಾಗೂ ಮಂಡ್ಯ ಹಾಗೂ ಕರ್ನಾಟಕದ ಆ ಜನತೆ ಆಶಯವೂ ಕೂಡ ಅವರು ಬಿಗ್ ಬಾಸ್ ನಲ್ಲಿ ವಿನ್ ಆಗಿ ಬರಲಿ ಅಂತಕ್ಕಂಥದ್ದು.
ಅವರು
ಡೈಲಿ ನಾವು colors kannadaದಲ್ಲಿ ನಡೆಯತಕ್ಕಂಥ bigboss program ಅನ್ನ ನೋಡ್ತಾನೆ ಇದ್ವಿ. ಅದರಲ್ಲಿ ಅವರ ನಟನೆ ಅಂತೂ ಪ್ರಾರಂಭದಿಂದಲೂ ಈಗ ಕೆಲವುಗಳನ್ನೆಲ್ಲ ಕೆಲವು ಬದಲಾವಣೆ ಮಾಡ್ಕೊಂಡು ಸನ್ನಿವೇಶಕ್ಕೆ ತಕ್ಕಂತೆ ಮಾತುಗಳನ್ನ ಆಡ್ತಾ ಎಲ್ಲರನ್ನೂ ರಂಜಿಸ್ತಾ ಅವರ ವಿಶೇಷವಾಗಿ gilli nata ಅಂತಂದ್ರೆ ಆ ನೇಮ್ ಹೇಗ್ ಬಂತೋ ಆ ಗಿಲ್ಲಿ ಅನ್ನೋದೇ ಈಗ ಎಲ್ಲ ಸ್ಥಳೀಯ ಭಾಷೆನಲ್ಲಿ ಹೇಳಬೇಕು ಅಂದ್ರೆ ಎಲ್ಲ ಗಲ್ಲಿ ಗಲ್ಲಿನಲ್ಲೂ ಪ್ರಸಿದ್ಧಿಯಾಗಿ ಅವರ ಪ್ರತಿಭೆ ಹೀಗೆ ಮುಂದುವರಿಲಿ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ನಮ್ಮ ಆ ಶಿಷ್ಯಕೋಟಿಲಿ ಇವರು ಒಬ್ಬರು ಪ್ರಮುಖರಾದಂಥವ್ರು. ಇವರ ಕೀರ್ತಿ ನಮ್ಮ ಮಂಡ್ಯ ಹಾಗೂ ಕರ್ನಾಟಕ ಇಡೀ ಭಾರತದಾದ್ಯಂತ ಪಸರಿಸಲಿ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಹ್ಮ್ gilli nata ಅವ್ರು ಸರ್ ಆದಂತ ಮಹಾದೇವ್ ಸರ್ ಅವರು, gilli nata ಅವರು ಸ್ಕೂಲ್ ಡೇಸ್ ಅಲ್ಲಿ ಒಂದು ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ರಂತೆ. ಆ ಪರ್ಫಾರ್ಮೆನ್ಸ್ ನ ಇವ್ರು ಮಾಡಿ ತೋರಿಸ್ತಾರೆ.
ಸ್ಕೂಲ್ ಮುಗಿದು ಸ್ಕೂಲ್ ಮುಗಿಸ್ಕೊಂಡು
ಆ ಅದೇನು ಅಂತ ಈಗ ಅವ್ರು ಮಾಡಿ ತೋರಿಸ್ತಾರೆ, ಬನ್ನಿ ನೋಡೋಣ. ಸರ್ ಮಾಡಿ.
ಸರ್, gilli nata ಅವರು ಸ್ಕೂಲ್ ಮುಗಿಸ್ಕೊಂಡು ಹೋದ್ಮೇಲೆ ತನ್ನ ಫ್ರೆಂಡ್ಗಳೆಲ್ಲ ಸೇರ್ಸ್ಕೊಂಡು ಈ ತರ ಇನ್ಸ್ಟ್ರುಮೆಂಟೇಷನ್ ಮಾಡ್ಕೊಂಡು, ಇದು ಯಾರೇ ನೀನು ರೋಜಾ ಹೂವೆ ಅನ್ಕೊಂಡು ಇದನ್ನೇ ಗಿಟಾರ್ ಮಾಡ್ಕೊಂಡು ಪ್ರತಿಭೆಯನ್ನ ತೋರಿಸ್ತಂತ ಹುಡುಗ.
ಹ್ಮ್. ಹ್ಮ್.
ಎಲ್ಲಾನು ಎಲ್ಲರಿಗೂ ಕೂಡ ಅದೇನ್ ಗೊತ್ತಾ, ಹಾರ್ಮೋನಿಯಂ ಆಗ್ಬೋದು ಏನ್ ಮಾಡ್ಬೋದು ಪ್ರತಿಯೊಂದನ್ನು ಕೂಡ ಈ ತರ ಮೆಟೀರಿಯಲ್ಸ್ ಅಲ್ಲೇ, ಬೇರೆ ಯಾವ್ದು ಮೆಟೀರಿಯಲ್ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಒಂದ ತೆಂಗಿನ ಮುಂಡೆಗಳವಲ್ಲ, ಕಾಯಿಗಳನ್ನೇ ತಪ್ಲ ಮಾಡ್ಕೊಂಡು ಇದನ್ನೇ ಗಿಟಾರ್ ಮಾಡ್ಕೊಂಡು, ಇನ್ನೊಂದು ಸಣ್ಣ ಇದನ್ನ ಇದ್ ಪಿ ಪಿ ಮಾಡ್ಕೊಂಡು ಯಾರೇ ನೀನು ರೋಜಾ ಹೂವೆ ಅನ್ಕೊಂಡು ಈ ಸ್ಟೈಲಲ್ಲಿ ಮಾಡಿ ನಮ್ಮ ಸ್ಕೂಲಿಗೆ ಪ್ರತಿಭೆ ಅಂತ ತೋರಿಸ್ತಾನೆ.
ಹ್ಮ್. ತಬ್ಲಾ ಮಾಡ್ಕೊಂಡು ಹಾ ಹಾ ಹ್ಮ್. ಹಾ.
ಈ ರೀತಿ ಪ್ರತಿಭೆ ಮಾಡುವಂತನು ಮುಂದೊಂದ್ ದಿನ ಅವನು ಒಳ್ಳೆ ಮುಂದ್ ಬರ್ತಾನೆ ಅಂತ ಅನ್ನೋದು ನಮ್ಗೆ ಮನ್ಸಲ್ಲಿತ್ತು.
ಹ್ಮ್. ಹ್ಮ್.
ಅದೇ ರೀತಿ ಬಂದಿದ್ದಾನೆ, ಈಗಲೂ ಕೂಡ ಅದೇ ರೀತಿ ಆಡ್ತಾ ಇದ್ದಾನೆ.
ಹ್ಮ್.
ಅವನು ಗ್ರಾಮೀಣ ಪ್ರತಿಭೆ. ಈಗ ನಾನು bigboss ನೋಡ್ತಾ ಇದ್ದೀನಿ. ಅವ್ರೇನು ಅಂತಾರೆ, ಆ gilli nata ನಮ್ಮನ್ನ ಕಾಮಿಡಿ ತರ ಮಾಡ್ಕೊಂಡು ಕಾಮಿಡಿ ಪೀಸ್ ತರ ಹೇಳ್ತಾನೆ, ಅವ್ನ್ ಮಾತಾಡೋದೇ ಒಂಥರ, ಅವನು ಬೇರೆ ತರದಲ್ಲಿ ಆಕ್ಟಿವ್ ಇಲ್ಲ, ಬೇರೆ ತರದಲ್ಲಿ ಇದ್ ಮಾಡ್ತಾ ಇಲ್ಲ ಅಂತ ಹೇಳಿ ಇದ್ ಮಾಡ್ತಾ ಇದ್ದ. ನಾನು bigboss ನೋಡ್ತಾ ಇದ್ದೆ, ರಾತ್ರಿ ನೋಡಿದೆ, ಬಹಳ ಖುಷಿ ಆಯ್ತು. ತುಂಬಾ ಚೆನ್ನಾಗೇ ಮಾಡ್ತಾ ಇದ್ದಾನೆ. ಇಡೀ ಕರ್ನಾಟಕ ಜನತೆ ಅವನಿಗೆ ವೋಟ್ ಮಾಡಿ ಆಶೀರ್ವಾದ ಮಾಡ್ಲಿ. ಯಾಕೆಂದ್ರೆ ಹಳ್ಳಿ ಹುಡುಗರು ಬೆಳಿಬೇಕು.
ಹ್ಮ್.
ರೈತ ಕುಟುಂಬದಿಂದ ಬಂದ್ ಬಂದವನು, ಅವ್ರ ತಂದೆ ತಾಯಿ ಕೂಡ ಏನು ಓದ್ದವರಲ್ಲ, ರೈತ ಕುಟುಂಬದಿಂದ ಬಂದವರು. ಮೂರ್ ಜನ ಟೀ ಮಕ್ಕಳು ಕೂಡ ನಮ್ಮ ಟೀ ಇದು ಸ್ಟೂಡೆಂಟ್ಸ್. ಅವರ ಮೂರ್ ಜನ ಅಕ್ಕ, ಅವ್ರ ಅಣ್ಣ, ಇವನು ಕೂಡ ನಮ್ಮ ಸ್ಟೂಡೆಂಟ್ಸ್.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಇವನ್ ಪ್ರತಿಭೆ ಚೆನ್ನಾಗಿತ್ತು, ಚೆನ್ನಾಗೇ ಮಾಡ್ತಾನೆ. ಇನ್ನು ಮುಂದೆ ಕೂಡ ಮೇಲ್ಮಟ್ಟದಲ್ಲಿ ಬೆಳಿತಾನೆ ಅನ್ನೋ ಒಂದು ಗ್ಯಾರಂಟಿ ನಮ್ಗಿದೆ. ಭಗವಂತನ ಆಶೀರ್ವಾದ, ಎಲ್ರಿಗೂ ಆಶೀರ್ವಾದ, ನಮ್ಮ ಆಶೀರ್ವಾದ ಇರುತ್ತೆ ಅಂತ ಹೇಳ್ತಾ ನಾನು ಅವನ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ sir.
Thank you sir, ಧನ್ಯವಾದ.